ನಮಸ್ತೆ ಗೆಳೆಯರೇ, welcome to Believer Trader. After three days, ಮೂರು ದಿನಗಳ ಆದ ಮೇಲೆ ಮಾರ್ಕೆಟ್ ಓಪನ್ ಆಗ್ತಾ ಇದೆ. ಏನ್ ಬಂಬಾರ್ಡ್ಮೆಂಟ್ ಆಗತ್ತಾ ಅಥವಾ ಗ್ಯಾಪ್ ಅಪ್ ಆಗುತ್ತಾ, ಗ್ಯಾಪ್ ಡೌನ್ ಆಗತ್ತಾ, ಕಂಪ್ಲೀಟ್ ಅನಾಲಿಸಿಸ್ ಮಾಡೋಣ. Okay, first of all first ನಾನು ನಿಮಗೆ ಗ್ಲೋಬಲ್ ಇವೆಂಟ್ಸ್ ಏನೇನ್ ನಡೀತಾ ಇದೆ as of now. Okay, Dow Jones futures ನಲ್ಲಿ ಏನ್ ನಡೀತಾ ಇದೆ. So look here, Dow Jones future ನಲ್ಲಿ ಪಾಸಿಟಿವ್ ಇದೆ ಎರಡ್ ನೂರ ಹದಿನಾರು ಪಾಯಿಂಟ್. ಅಂಡ್ ನಮ್ಮ ಗಿಫ್ಟ್ ನಿಫ್ಟಿ ಏನ್ ಶೋಕಾಸ್ ಮಾಡ್ತಾ ಇದೆ ಮೊನ್ನೆ ಶುಕ್ರವಾರ ಕ್ಲೋಸ್ ಆಗಿರುವ ಪ್ರೈಸ್ ಟೈಮ್ ಇಂದ. ಓಕೆ, ಮೊನ್ನೆ ಮಾರ್ಕೆಟ್ ಕ್ಲೋಸ್ ಆಗಿದ್ದು ಶುಕ್ರವಾರ ದಿನ ಅರೌಂಡ್ ಅರೌಂಡ್ ಈ ಹತ್ರ ಹತ್ರ ಇಪ್ಪತ್ತ್ ಮೂರು ಸಾವಿರ ಹತ್ರ ಹತ್ರ ಕ್ಲೋಸ್ ಆಗಿತ್ತು. ಓಕೆ, ಸೊ ನೆಕ್ಸ್ಟ್ ಮಾರ್ಕೆಟ್ ಈಗ ಓಕೆ ಈಗ ಎಲ್ಲಿಗಿದೆ ಅನ್ನೋದನ್ನ ಲೆಕ್ಕ ಹಾಕೋಣ, ಪ್ರೈಸ್ ರೇಂಜ್ ಹಾಕೋಣ. ಸೊ ಶುಕ್ರವಾರ ಕ್ಲೋಸ್ ದಿಂದ ಓಕೆ ಎಲ್ಲಿವರೆಗೂ ಟಾಪ್ ಅಂದ್ರೆ ಈಗಿನ ಸದ್ಯವರೆಗೂ ಟಾಪ್ ತಗೊಂಡ್ರೆ ಮಿನಿಮಮ್ ಟು ಮಿನಿಮಮ್ ಮಾರ್ಕೆಟ್ ನಮಗೆ ಶೋಕಾಸ್ ಮಾಡ್ತಾ ಇರೋದು plus three hundred points. Okay, Nifty showcase ಮಾಡ್ತಾ ಇರೋದು ಗ್ಯಾಪ್ ಅಪ್ ಅಂತ ಶೋಕಾಸ್ ಮಾಡ್ತಾ ಇದೆ ಆಸ್ ಆಫ್ now. And ಸಂಜೆ ಮಾರ್ಕೆಟ್ ನಲ್ಲಿ ಡೌ ಜೋನ್ಸ್ ಏನಾಗುತ್ತೆ, ಯು ಎಸ್ ಮಾರ್ಕೆಟ್ ಏನಾಗುತ್ತೆ ಅನ್ನೋ ಡಿಪೆಂಡ್ ಇದೆ. ಅಂಡ್ ಇದ್ರ ಬಗ್ಗೆ ಅಪ್ಡೇಟ್ ನಿಮಗೆ ನಾನು ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ನಾಳೆ ಕೊಟ್ಟೆ ಕೊಡ್ತಿರ್ತೀನಿ. ಓಕೆ, ನೋಡ್ಕೋತಿದ್ರಿ. ಹಿಂಗೆ ಆದ್ರೆ ನಿಫ್ಟಿ ಈ ರೀತಿ three hundred points minimum plus ಆಗಿ ಓಪನ್ ಆಗ್ತಾ ಇದೆ ಅಂದ್ರೆ we are about to open around twenty three thousand one thirty ಹತ್ರ ಮಿನಿಮಮ್ ಟು ಓಪನ್ ಆಗ್ತೀವಿ. ಸೊ ಮುನ್ನೂರ್ ಮುನ್ನೂರ ಐವತ್ತು ಪಾಯಿಂಟ್ ಅಂದ್ರೆ ಇಪ್ಪತ್ತ್ ಮೂರು ಸಾವಿರ ಅಂತೂ ಡೆಫಿನೆಟ್ಲಿ ದಾಟಿ ಇರ್ತೀವಿ ನಾಳೆ. ಓಕೆ, ಸೊ ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಆಗುವ ಸ್ಥಿತಿ ಇರೋದ್ರಿಂದ ಕಾಶಿಯಸ್ ಆಗಿರಿ. ಓಕೆ, ನೆಕ್ಸ್ಟ್ ಈ this one Nifty angle ಇಂದ ಶುರು ಮಾಡೋಣ. ಎಲ್ಲಾ ಡ್ರಾಯಿಂಗ್ ನ ತೆಗೆದಾಕ್ತೀನಿ ಅಂಡ್ ವೀಕ್ಲಿ ಆಂಗಲ್ ಬರ್ತೀನಿ. ಫಸ್ಟ್ಗೆ ವೀಕ್ಲಿ ಆಂಗಲ್ ಇಂದ ನೋಡಿದ್ರೆ ಮಾರ್ಕೆಟ್ ಕಂಪ್ಲೀಟ್ ರಿಕವರಿ ಶೋಕಾಸ್ ಮಾಡದೆ. Okay, twenty one seven hundred ಆಸ್ಪಾಸ್ ಇಂದ. ಓಕೆ, ಮೇಜರ್ ಲೆವೆಲ್ ಡ್ರಾ ಮಾಡೋಣ. Support resistance quickly draw here. Major level resistance from the weekly angle exactly twenty three thousand ತಗೊಳ್ಳೋಣ. Okay, exactly yeah twenty three thousand is a major level. Okay, ಆಮೇಲೆ ಇದನ್ನ ಬಿಟ್ರೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು ಬೆಸ್ಟ್ ಅಪ್ ಬೆಸ್ಟ್ ಅಂದ್ರೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್. ಇದು ವೀಕ್ಲಿ ಆಂಗಲ್ ಇಂದ ಕರೆಕ್ಟ್ ಆಯ್ತು ಸರ್. ಡೇ ಆಂಗಲ್ ಇಂದ ಬರ್ತೀರಿ, ಆಮೇಲೆ ವಿಚಾರ ಏನ್ ಮಾಡ್ತೀರಿ ಅಂದ್ರೆ ಮೂವಿಂಗ್ ಎವರೇಜ್. ಮೂವಿಂಗ್ ಎವರೇಜ್ ಎರಡು ಕೂಡ ಸ್ಪೆಷಲಿ ಟ್ವೆಂಟಿ ಅಂಡ್ ಫಿಫ್ಟಿ ಎರಡು ಮೂವಿಂಗ್ ಎವರೇಜ್ಗಳು ಕುತ್ಕೊಂಡಿರೋದೇ ಇಪ್ಪತ್ತ್ ಮೂರು ಸಾವಿರಕ್ಕೆ. ಅಂಡ್ ಅದ್ರ ಮೇಲ್ಗಡೆ ಮಾರ್ಕೆಟ್ ಏನಾದ್ರು ಹೋಲ್ಡ್ ಮಾಡದ ಗ್ಯಾಪ್ ಅಪ್ ಮಾಡಿ ಅಂದ್ರೆ ಇಪ್ಪತ್ತ್ ಮೂರ್ ಸಾವಿರ ಐದ್ನೂರು ದಾರಿ ಸುಗಮ ಆಗಿದೆ ಅಂತ ಅರ್ಥ. Okay, let's switch to in thirty minutes. Thirty minutes ಅಥವಾ ಸ್ವಿಚ್ ಮಾಡೋಣ. ಓಕೆ, ಈಗ ಲಾಜಿಕಲಿ ಥಿಂಕ್ ಮಾಡೋಣ. ಇಮಿಡಿಯೇಟ್ಲಿ ರಿಜೆಕ್ಷನ್ ಅಥವಾ ಮಾರ್ಕೆಟ್ ನಲ್ಲಿ ರೆಸಿಸ್ಟೆನ್ಸ್ ಕಾಯ್ತಾ ಇರೋದು ಇಪ್ಪತ್ತ್ ಮೂರ್ ಸಾವಿರ. ಓಕೆ, ಕೆಳಗಡೆ ಇಂಪಾರ್ಟೆಂಟ್ ಲೆವೆಲ್ ನ ಸಪೋರ್ಟ್ ಡ್ರಾ ಮಾಡಿ ಇಟ್ಕೋಣ. That is very recent level, that is twenty two thousand seven hundred level. Okay, strong ಮಾಡಿದಿರಿ, ವೆರಿ ಇಂಪಾರ್ಟೆಂಟ್ ಲೆವೆಲ್ ನ ಥಿಂಕ್ ಮಾಡಿದಿರಿ. ನೆಕ್ಸ್ಟ್ ಸಿ this market ಏನಾದ್ರು ಆಬ್ವಿಯಸ್ಲಿ ಈಗ ತ್ರೀ ಹಂಡ್ರೆಡ್ ಪಾಯಿಂಟ್ಸ್ ಅಂತೂ ಪ್ಲಸ್ ಕಾಸ್ ಮಾಡ್ತಾ ಇದೆ. ಅದರ ಆಂಗಲ್ ಇಂದ ನೋಡ್ಕೊಂಡ್ರೆ ಎಸ್ ನಾವು ಇಪ್ಪತ್ತ್ ಮೂರ್ ಸಾವಿರದ ಮೇಲ್ಗಡೆ ಓಪನ್ ಆಗಿರ್ತೀವಿ. ಹೈಯರ್ ಲೋ ಮಾಡ್ಕೊಳ್ಳುತ್ತೆ ಮಾರ್ಕೆಟ್. ನಮ್ಮ ಟಾರ್ಗೆಟ್ ಎಕ್ಸಾಕ್ಟ್ಲಿ ಕಾಣ್ತಾ ಇರೋದು ವೆರಿ ಇಮಿಡಿಯೇಟ್ಲಿ ಇಪ್ಪತ್ತ್ ಮೂರ್ ಸಾವಿರದ ಎರಡು ನೂರು.
ಅದನ್ನ ದಾಟ್ಕೊಳ್ತಾ ಇದ್ರೆ ಇಪ್ಪತ್ತ್ ಮೂರ್ ಸಾವಿರದ ಐದ್ನೂರು ಕೂಡ ನಮಗ್ ಕಾಣುತ್ತೆ ಅನ್ನೋ ಡೇಟಾ ಹೇಳ್ಕೊಡ್ತಾ ಇದೆ ಆಸ್ ಆಫ್ now. Okay, ಇಲ್ಲ sir, market night of time ಏನೋ ಟ್ರಂಪ್ ಹುಚ್ಚ ಏನೋ ಬಂದು ಏನ್ ಮಾತಾಡದ ಅಂತ ತಿಳ್ಕೊಳ್ಳಿ, ಮಾರ್ಕೆಟ್ ಲೈಟ್ ಆಗಿ ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಹತ್ರ ಆದ್ಮೇಲೆ ಟ್ವೆಂಟಿ ಟು ಏಟ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಗಿದೆ. ಸೊ ಮಾರ್ಕೆಟ್ ಏನ್ ತ್ರೀ ಹಂಡ್ರೆಡ್ ಗೇನ್ ಮಾಡೋದಿಲ್ಲ, ಗಿಫ್ಟ್ ನಿಫ್ಟಿ ಒಳಗೆ ಅದು ಹೋಗಿದೆ ಅಂಡ್ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿದೆ ಅಂತ ತಿಳ್ಕೋಣ. So one of the major level support twenty two seven hundred. Market ಇಲ್ಲಿಂದ ಸಿಕ್ಕು ಬೈ ಸಿಗಬಹುದು, ಪಾಸಿಬಿಲಿಟಿ ನಂಬರ್ ಒನ್. ಇಲ್ಲ ಟ್ವೆಂಟಿ ಟು ಸೆವೆನ್ ಹಂಡ್ರೆಡ್ ಕೆಳಗಡೆ ಹೋದರೆ ನೂರ ಐವತ್ತು ಪಾಯಿಂಟ್ ಮೈನಸ್ ನಾನು ಮಾತಾಡ್ತಾ ಇರೋದು ಆಸ್ ಆಫ್ ನಾವು ಕ್ಲೋಸಿಂಗ್ ಪ್ರಕಾರ. ಕೆಳಗಡೆ ಹೋದ್ರೆ ನಮ್ಗೆ ಫ್ರೀ ರೂಮ್ ಇದೆ, that is about twenty two five hundred to twenty two four hundred level. So valuable, most valuable area twenty two seven hundred and twenty three thousand ಆಸ್ಪಾಸ್ ಇದೆ. ಓಕೆ, ಹ್ಯೂಜ್ ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ as of now. And flat angle ಇಂದ ಕೂಡ ಡಿಸ್ಕಷನ್ ಮಾಡಿದ್ರೆ ಟ್ವೆಂಟಿ ಟು ನೈನ್ ಹಂಡ್ರೆಡ್ ಅಥವಾ ಟ್ವೆಂಟಿ ಟು ಏಟ್ ಹಂಡ್ರೆಡ್ ಒಳಗಡೆ ಇದ್ರೆ ಯೂಶಲಿ ನಿಮಗೆ ಒಂದು ಫ್ಲಾಟ್ ಟ್ರೇಡಿಂಗ್ ಆಗ್ಬೋದು, ಅಥವಾ ಸ್ಕ್ಯಾಲ್ಪಿಂಗ್ ಆಂಗಲ್ ಇಂದ ಈ ಬೌಂಡ್ರಿಂದ ಈ ಬೌಂಡ್ರಿಗೆ ಟ್ರೇಡ್ ಮಾಡ್ತಾ ಕುತ್ಕೋಬಹುದು, ಅಥವಾ ಸ್ಟ್ರಾಂಗಲ್ ಸ್ಟ್ರಾಡಲ್ ಮಾಡ್ಕೊಳ್ಳಿಕ್ ಟ್ರೈ ಮಾಡ್ತೀರಿ. Because hardly ಉಳಿದಿರೋದಾದ್ರೂ ಎಷ್ಟು ದಿನ ಎಕ್ಸ್ಪೈರಿಗೆ, ಎರಡೇ ದಿನ, ರೈಟ್? ಹದಿನಾರು, ನಾಳೆ ಹದಿನೇಳು, ಖಲಾಸ್, right? So that is why very important ಆಗ್ತಾ ಇದೆ ನಾಳೆಯ ಟ್ರೇಡ್. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರಿ. ಆಪ್ಷನ್ ಚೈನ್ ಒಂದ್ಸಲ ರೌಂಡ್ ಅಪ್ ಮಾಡ್ಕೊಂಡ್ ಬಂದ್ಬಿಡಿ. ಆಪ್ಷನ್ ಚೈನ್ ಪ್ರಕಾರ open interest heavily built up ಆಗಿರೋದು ಟ್ವೆಂಟಿ ಟು ಏಟ್ ನಲ್ಲಿ. ಓಕೆ, ಪುಟ್ ನಲ್ಲಿ ಇಪ್ಪತ್ತಾರು ಲಕ್ಷ, ಈ ಕಡೆ ಇಪ್ಪತ್ತೈದು ಲಕ್ಷ. ಮೋಸ್ಟ್ ಪ್ರಾಬಬ್ಲಿ ಇದು ಸ್ಟ್ರಾಡಲ್ ಜನ ಎರಡ್ನೂರ ತೊಂಬತ್ತೆರಡು ಒಂದ್ ಎರಡ್ನೂರ ಬಂದು ಇದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡಿರ್ತಾರೆ ಈ ಲೆವೆಲ್ ಪ್ರೈಸ್ಗಳು. ಸೊ ಆಬ್ವಿಯಸ್ಲಿ ನಾಳೆ ಮಾರ್ಕೆಟ್ ಒಂದು ಹನ್ two hundred points gap up ಆದ್ರೂ ಕೂಡ ಇವ್ರೇನ್ ಪ್ರಾಬ್ಲಮ್ ಇಲ್ಲ, because ಮುನ್ನೂರಿಂದ ಐದ್ನೂರು ಪಾಯಿಂಟ್ ಇಪ್ಪತ್ತ್ ಮೂರ್ ಸಾವಿರದ ಓಕೆ ಒಂದ್ ನೂರು ಅಥವಾ I think ಆಸ್ಪಾಸ್ ಮೇಲ್ಗಡೆ ಹೋದ್ರೆ ಮಾತ್ರ ಈ ಸ್ಟ್ರಾಡಲ್ ಇಂಬ್ಯಾಲೆನ್ಸ್ ಆಗೋ ಚಾನ್ಸ್ ಇರುತ್ತೆ. ಅಪ್ಸೈಡ್ ಅಲ್ಲಿ ನೋಡಿದ್ರೆ ಇಪ್ಪತ್ತ್ ಮೂರ್ ಸಾವಿರ ಹ್ಯಾವಿಂಗ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್, ನಲವತ್ತು ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಗ್ಯಾಪ್ ಅಪ್ ಶೋಕಾಸ್ ಮಾಡ್ತಿರುವ ಜಾಗದಿಂದ ನೋಡಿದ್ರೆ ಇನ್ ಕೇಸ್ ಗ್ಯಾಪ್ ಅಪ್ ಆದ್ರೆ ಒಂದು ಮಾರ್ಕೆಟ್ ಈ ಇಪ್ಪತ್ತ್ ಮೂರ್ ಸಾವಿರ ಮೇಲ್ಗಡೆ ಸರ್ವೈವ್ ಆಯ್ತು, ಕಾಲ್ ಓಪನ್ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದ್ರೆ ಮಾರ್ಕೆಟ್ ರೆಡಿ ಆಗ್ತಾ ಇದೆ ಮೇಲ್ಗಡೆ ಹೋಗ್ಲಿಕ್ಕೆ ರೆಡಿ ಆಗಿ ಸರ್ ಇಪ್ಪತ್ತ್ ಮೂರ್ ಸಾವಿರ ನೂರು, ನೂರೈವತ್ತು, ಎರಡ್ನೂರು ಅಂತೇಳಿ. ಬಾಟಮ್ ಅಲ್ಲಿ ನೋಡ್ಕೊಂಡ್ರೆ ಇಪ್ಪತ್ತ್ ಮೂರ್ ಸಾವಿರ ಇಪ್ಪತ್ತೆರಡು ಸಾವಿರ ಎಂಟುನೂರು ಪುಟ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಏನಿಲ್ಲ, evenly okay okay level, but highest ಇರೋದು ಇಪ್ಪತ್ತೆರಡು ಸಾವಿರದ ಐದ್ನೂರಕ್ಕೆ. ಸೊ ಮಾರ್ಕೆಟ್ ನಲ್ಲಿ ಇಲ್ಲಿ ಓಪನ್ ಇಂಟ್ರೆಸ್ಟ್ ಕೂಡ ಪುಟ್ ನಲ್ಲಿ ಹೆವಿಲಿ ಬಿಲ್ಟಪ್ ಇಲ್ಲ. ಇಪ್ಪತ್ತೆರಡು ಸಾವಿರ ಎಂಟುನೂರು ಕೆಳಗಡೆ ಹೋದ್ರೆ ಮಾರ್ಕೆಟ್ ನಿಮ್ಗೆ ಇಪ್ಪತ್ತೆರಡು ಸಾವಿರ ಆರ್ನೂರು ಕಾಣುತ್ತೆ, ಐದ್ನೂರು ಕಾಣುತ್ತೆ ಅನ್ನುವ ಡೇಟಾ ಓಪನ್ ಇಂಟ್ರೆಸ್ಟ್ ಇಂದ ಕೊಡ್ತಾ ಇದೆ. ಸೊ ನಿಫ್ಟಿ ಬಗ್ಗೆ ಆಯ್ತು ಸರ್. ನಾಳೆ ಸೆನ್ಸೆಕ್ಸ್ ಏನಾಗ್ಬೋದು? ನಾಳೆ ಏನೇ ಎಕ್ಸ್ಪೈರಿ ಇದೆ, ರೈಟ್ ಸರ್? ಓಕೆ, ನಾಳೆ ಎಕ್ಸ್ಪೈರಿ ಇದೆ ನೋಡ್ಕೊಳ್ತೀರಿ. ಆಪ್ಷನ್ ಚೇನ್ ನೋಡಿ, only one day to expiry, that is tomorrow. Okay, first of all first day angle ಇಂದ ನೋಡ್ಕೊಳ್ಳಿ. ನಾವು ಡ್ರಾ ಮಾಡಿರೋ ಲೆವೆಲ್ ಕೂಡ ಇಂಪಾರ್ಟೆಂಟ್ ಲೆವೆಲ್ ರಿಜೆಕ್ಷನ್ ಇದೆ, ಡ್ರಾ ಮಾಡಿದ್ದು ಕೂಡ. Yes, and important level rejection ಇರೋದ್ರಿಂದ market seventy five thousand one hundred and two hundred ಅದಲ್ಲ, ಇದರ ಮೇಲೆಗಡೆ ನಿಂತ್ಕೊಂಡಿದ್ರೆ ಎಸ್ ಮೊಮೆಂಟಮ್ ಇದೆ. Okay, that is seventy six thousand round number psychology. ಇದನ್ನ ನಾನು ತರ್ಟಿ ಮಿನಿಟ್ಸ್ ಅಲ್ಲಿ ಹಾಕ್ತೀನಿ. ಆಬ್ವಿಯಸ್ಲಿ ಈಸಿಲಿ ಕರೆಕ್ಟ್ ಆಗಿ ಕಾಣುತ್ತೆ, ಎಷ್ಟು ಪರ್ಫೆಕ್ಟ್ ಆಗಿ ಮಾರ್ಕೆಟ್ ಏನಾಗಿದೆ ಸರ್? ಇಲ್ಲಿ ಕಾನ್ಸಲ್ಟೇಷನ್ ಆಕ್ಷನ್ ನಡೀತಾ ಇದೆ. ಸೆವೆಂಟಿ ಫೈವ್ ತೌಸಂಡ್ ಆಸ್ಪಾಸ್ ಎಷ್ಟಿದೆಪ್ಪ? Exactly four hundred, exactly seventy five four hundred ಮೇಲ್ಗಡೆ ಮಾರ್ಕೆಟ್ ಸರ್ವೈವ್ ಆದ್ರೆ ನಮಗೆ ನೆಕ್ಸ್ಟ್ ಬರುವ level rejection seventy six thousand ಅಥವಾ ಸೆವೆಂಟಿ ಸಿಕ್ಸ್ ತ್ರೀ ಹಂಡ್ರೆಡ್ ವರೆಗೂ ಹೋಗೋ ಸಾಧ್ಯತೆ ಇದೆ. ಅಂಡ್ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ಶೋಕಾಸ್ ಮಾಡ್ತಾ ಇರೋದ್ರಿಂದ ಮುನ್ನೂರು ಪಾಯಿಂಟ್ ಅಂದ್ರೆ ಇದ್ರೊಳಗೆ ಆರ್ನೂರು ಪಾಯಿಂಟ್ ಅಂತ ತಿಳ್ಕೊಳ್ಳಿ, because the bigger size ಅಂದ್ರೆ ನಿಫ್ಟಿ. ಆರ್ನೂರು ಪಾಯಿಂಟ್ ಅಂದ್ರೆ ಮಾರ್ಕೆಟ್ ಡೈರೆಕ್ಟ್ ಆಗಿ ಓಪನ್ ಆಗೋದು seventy six thousand and above. So ಅದನ್ನ ಮಾರ್ಕ್ ಮಾಡಿ ಇಟ್ಕೋಣ, that is this level. Okay, seventy six and above. In case market seventy six thousand ಮೇಲೆ ಹೋಲ್ಡ್ ಆಗಿದೆ, ಸರ್ವೈವ್ ಕೂಡ ಆಗಿದೆ, ನಮ್ಮ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಕೂಡ ರೆಡಿ ಇದೆ seventy six thousand six hundred or even seventy seven thousand ಕೂಡ ಹೌದು, because round number psychology attraction. Okay, ಇಲ್ಲ ಮಾರ್ಕೆಟ್ ಏನೋ ಚೇಂಜ್ ಆಗಿದೆ ಓವರ್ the night ಅಂದ್ರೆ ಆಬ್ವಿಯಸ್ಲಿ ಇದರ ಒಳಗಡೆ ಸೆವೆಂಟಿ ಫೈವ್ ಫೈವ್ ಹಂಡ್ರೆಡ್ ಅಥವಾ ಸೆವೆಂಟಿ ಫೈವ್ ತೌಸಂಡ್ ಒಳಗಡೆ ಇದ್ರೆ ಬೌಂಡ್ರಿ ಟ್ರೇಡಿಂಗ್ ವರ್ಕೌಟ್ ಆಗುತ್ತೆ, ಅಥವಾ ಇನ್ ಮಿಡಲಲ್ಲೇ ವರ್ಕ್ ಆಗೋದಿದ್ರೆ ಮಾರ್ಕೆಟ್ ನೀವು ಎರಡು ಕಡೆ ಸ್ಟ್ರಾಂಗಲ್ ಮಾಡಬಹುದು, easily week one day income create ಮಾಡ್ಕೋಬಹುದು by selling call and put on the either side. ಅಥವಾ ಮಾರ್ಕೆಟ್ ನಲ್ಲಿ ಸ್ಟ್ರಾಡಲ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು ವಿದಿನ್ this zone ಇದ್ರೆ. ಬೈ ಮಿಸ್ಟೇಕ್ ಏನೋ ಆಗಿದೆ over the night, market gap down ಕೂಡ ಓಪನ್ ಆಗ್ಬೋದು, like seventy four eight hundred ಹತ್ರ ಓಪನ್ ಆಗಿದೆ. Earlier level major level support ಆಗಿ ಟ್ರೀಟ್ ಆಗಿದ್ದು ಬ್ರೇಕ್ ಡೌನ್ ಆದ್ಮೇಲೆ ಲೋವರ್ ಹೈ ಆದ್ರೆ yes sir we are ready to go till even seventy four thousand ಅಂತ ಕೂಡ ಥಿಂಕ್ ಮಾಡಬಹುದು. ಸೊ ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕೌಟ್ ಮಾಡ್ಕೊಳ್ತೀರಿ, seventy four eight hundred, seventy five five hundred, seventy six thousand and seventy six thousand six hundred ಲೆವೆಲ್ಗಳು more valuable areas. Option chain ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ನಲ್ಲಿ ಹೆವಿಲಿ ಬಿಲ್ಟ್ ಅಪ್ ಇರೋದು ಪುಟ್ ನಲ್ಲಿ ಸೆವೆಂಟಿ ಫೈವ್ ತೌಸಂಡ್ ನಲ್ಲಿ, ಅಂಡ್ ಈ ಕಡೆ ಕಾಲ್ ನಲ್ಲಿ ಕಮ್ಮಿ ಇದೆ. So gap up seventy six thousand ಹತ್ರ ಹತ್ರ ಆಗೋದ್ರಿಂದ ಯೂಶಲಿ ಇನ್ ಕೇಸ್ ಲಾಜಿಕಲ್ ಕೂಡ ಥಿಂಕ್ ಮಾಡಿದ್ರೆ we expect a market to have a good rally. Even logically think ಮಾಡೋಣ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಓಕೆ ಫ್ಲಾಟ್ ಆಗಿ ಓಪನ್ ಆದ್ರೆ ಸೆವೆಂಟಿ ಫೈವ್ ತೌಸಂಡ್ ಹತ್ರನೇ ಟೈಮ್ ಪಾಸ್ ಆಗಬಹುದು, because ಇಲ್ಲಿ ನಮಗೆ ಪ್ರೀಮಿಯಂ ಜಾಸ್ತಿ ಇರೋದು. ಓಕೆ, ಅಂಡ್ ಇವನ್ ನಿಮಗೆ ಥೀಟಾ ಡಿಕೆಯಿಂದ ಹೆವಿ ದುಡ್ಡು ಆಗ್ಬೋದು. But whereas seventy six thousand ಐದೂವರೆ ಲಕ್ಷ ಇರೋದ್ರಿಂದ ಮಾರ್ಕೆಟ್ ಇದನ್ನ ಸ್ವಲ್ಪ ಕಷ್ಟ ಕೊಡ್ಬೋದು. ಇನ್ ಕೇಸ್ ಪಾಸ್ ಆದ್ರೆ ಮೇಲಗಡೆ ದಾರಿ ಸುಗಮವಾಗಿದೆ. ಓಕೆ, ಸೊ ಸೆನ್ಸೆಕ್ಸ್ ಕೂಡ ನೋಡ್ಕೊಂಡಿದ್ರಿ. What about ಬ್ಯಾಂಕ್ಗಳು? ಬ್ಯಾಂಕ್ಗಳು ಏನೇನ್ ಮಾಡ್ತಾ ಇದೆ? ಸಿ, ಬ್ಯಾಂಕ್ಗಳು ಕೂಡ ನಾವು ಎ ಡಿ ಆರ್ ಮುಖಾಂತರ ಕೂಡ ನೋಡೋಣ ಇವತ್ತು ಸಂಜೆ. ಓಕೆ, ಗಿಫ್ಟ್ ನಿಫ್ಟಿ ನಿಮಗೆ ಮುನ್ನೂರು ಪಾಯಿಂಟ್ ಅಂದ್ರೆ ಇದ್ರೊಳಗೆ ಕೂಡ ಒಂದು ಮಿನಿಮಮ್ ಒಂದು ಮುನ್ನೂರಿಂದ ನಾಲ್ಕುನೂರು ಪಾಯಿಂಟ್ ಆದ್ರೆ ಮಿನಿಮಮ್ ಓಪನ್ ಆಯಿತು ಅಂತ ತಿಳ್ಕೊಂಡು, ಲೈಕ್ ಫಿಫ್ಟಿ ಒನ್ ಸಿಕ್ಸ್ ಹಂಡ್ರೆಡ್ಗೆ ಓಪನ್ ಆಗ್ಬೋದು, why not? ಅಥವಾ ಫಿಫ್ಟಿ ಒನ್ ಫೈವ್ ಹಂಡ್ರೆಡ್ ಓಪನ್ ಆಗ್ಬೋದು. ಓಕೆ, because market close ಆಗಿದೆ fifty one thousand, right? So ಅದಕ್ಕೆ ನಾವೇನ್ ಮಾಡೋಣ, ಫಿಫ್ಟಿ ಒನ್ ಫೈವ್ ಹಂಡ್ರೆಡ್ಗೆ ಒಂದು ಮೇಜರ್ ಲೆವೆಲ್ ಡ್ರಾ ಮಾಡಿ ಇಟ್ಕೊಳ್ಳೋಣ, that is important level ಅಂತ. Okay, we are drawn fifty one five hundred major level draw ಮಾಡಿದ್ವಾ? Okay, very nice. Moving average ಹಾಕೊಳ್ಳಿ. ಈಗ ಸದ್ಯದ ಮಟ್ಟಿಗೆ ಟೂ ಹಂಡ್ರೆಡ್ ಡೇ ಮೂವಿಂಗ್ ಎವರೇಜ್ ಹತ್ರ ಹತ್ರನೇ ಮಾರ್ಕೆಟ್ ಕ್ಲೋಸ್ ಆಗಿದೆ. And in case two hundred moving average one of the major level. Okay, ಇದನ್ನ ದಾಟಿ ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದೆ. It's best level to hold market to go up side.
Okay, two hundred M average ಹಂಗೆ ಫಿಫ್ಟಿ ಒನ್ ತೌಸಂಡ್ ಇದೆ. ನಾಳೆ ಅದರ ಮೇಲೆಗಡೆ ಫಿಫ್ಟಿ ಒನ್ ಫೈವ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಯ್ತು, ಗ್ಯಾಪ್ ಅಪ್ ಆಯ್ತು ಅಂತ ತಿಳ್ಕೋಣ. ಇದನ್ನ ಒನ್ ಅವರ್ ಸ್ವಿಚ್ ಮಾಡೋಣ. ಓಕೆ, ಇಲ್ಲಿ ನಮಗೆ ಬೇಕಾಗಿರೋದು ಫ್ರೀ ವೇಸ್ ಅಷ್ಟೇ ಟ್ರೇಡ್ ಮಾಡ್ಲಿಕ್ಕೆ. ಅಬ್ಸರ್ವ್ ಮಾಡ್ಕೊಳ್ಳಿ, ಫಿಫ್ಟಿ ಒನ್ ಫೈವ್ ಹಂಡ್ರೆಡ್ ಮೇಲೆ ಓಪನ್ ಆಗಿ ಹೈಯರ್ ಲೋ ಮಾಡ್ಕೊಂಡಿದೆ. Then we are target about fifty two thousand level, easy targets here. Okay, very nice. Okay, ಇಲ್ಲ ಹ್ಯೂಜ್ ಗ್ಯಾಪ್ ಅಪ್ ಆಗಿದ್ದು ಫಿಫ್ಟಿ ಒನ್ ನೈನ್ ಹಂಡ್ರೆಡ್ ಹತ್ರ ಹತ್ರ ಆಗಿದೆ. Okay, we have immediate resistance, ರೈಟಾ? ಇಮಿಡಿಯೇಟ್ ರೆಸಿಸ್ಟೆನ್ಸ್ ಇದೆ. ಮಾರ್ಕೆಟ್ ಇದ್ರ ಮೇಲ್ಗಡೆ ನಿಂತ್ಕೊಂಡ್ರೆ ಮೇಲ್ಗಡೆ ಹೋಗುತ್ತೆ, ಅಥವಾ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಮಾರ್ಕೆಟ್ ನಲ್ಲಿ ಎಕ್ಸಾಷನ್ ಫೀಲ್ ಆದ್ರೆ, ಅಂದ್ರೆ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಆದ್ಮೇಲೆ ಏನಾಗುತ್ತೆ, ಮೂರ್ ದಿನ ಆದ್ಮೇಲೆ ಮಾರ್ಕೆಟ್ ಓಪನ್ ಆಗಿರೋದ್ರಿಂದ ಯಾರಾದ್ರೂ ಪ್ರಾಫಿಟ್ ಬುಕ್ ಮಾಡೋರು ಇದ್ದೇ ಇರ್ತಾರಲ್ಲ. ಓಕೆ, ಲೋ ಬ್ರೇಕ್ ಆಗಿ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗ್ಬೋದು. ಇದನ್ನ ನಾವು ಎನ್ಕ್ಯಾಶ್ ಮಾಡಬಹುದು. ಇವನ್ ನಿಫ್ಟಿನಲ್ಲೂ ಈ ರೀತಿ ಘಟನೆಗಳಾದ್ರೆ ಎನ್ಕ್ಯಾಶ್ ಮಾಡಬಹುದು after three hundred or four hundred points gap up. Okay, ಎರಡು ವಿಧಾನ ಇದೆ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಫಿಫ್ಟಿ ಟೂ ತೌಸಂಡ್ ಹತ್ರ ಹತ್ರ. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ಓವರ್ ನೈಟ್ ಏನೋ ಡೇಟಾ ಚೇಂಜ್ ಆಗಿದೆ, ಫಿಫ್ಟಿ ಒನ್ ತೌಸಂಡ್ ಹತ್ರ ಹತ್ರ ಟೂ ಹಂಡ್ರೆಡ್ ಅಥವಾ fifty thousand eight hundred open ಆಗಿದೆ, ರೇಂಜ್ ಒಳಗಿರುತ್ತೆ, no problem. Okay, but in case ಏನಾದ್ರು fifty thousand eight hundred break down ಆದ್ರೆ, ಲೋವರ್ ಹೈ ಆದ್ರೆ, we can think about market ಈ trend line break down and going to fifty thousand as a target. Easy the thinking. Okay, so range ಒಳಗಿದ್ರೆ ಸ್ವಲ್ಪ ವಿಚಾರ ಮಾಡಬೇಕಾಗಿದೆ. Fifty one five hundred fifty thousand eight hundred ಅಥವಾ ಇದ್ರ ಮೇಲ್ಗಡೆ ಗ್ಯಾಪ್ ಅಪ್ ಆದ್ರೆ ಅಥವಾ ಇದ್ರ ಮೇಲ್ಗಡೆ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಎಕ್ಸಾಷನ್ ಬಗ್ಗೆ ನಾವು ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದೀವಿ. ಓಕೆ, ಇದ್ರೊಳಗೆ ಹಾರ್ಡ್ಲಿ expiry ಇರೋದು ನಿಮ್ಗೆ ಅನಿಸುತ್ತೆ ಹತ್ತು ದಿನಾನ? ಇಲ್ವೇ ಇಲ್ಲ. ಸೊ ಗುಡ್ ಫ್ರೈಡೆ ಬರುತ್ತೆ ಒಂದ್ ಎರಡು ದಿನದೊಳಗಡೆ. ಓಕೆ, ಒಂದ್ ಮಾರ್ಕೆಟ್ ಶುರು ಆದ್ಮೇಲೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಮೂರ್ ದಿನ ಮಾತ್ರ ರಜೆ ಇದೆ. ಸೊ ಹಾರ್ಡ್ಲಿ ನಿಮ್ಗೆ ಉಳಿದಿರೋದೇ ನಾಲ್ಕು ದಿನ expiry. ಓಕೆ, ನಾಳೆ ಓಕೆ, ಈ ವಾರ ಒಂದು ಹದಿನೈದು, ಹದಿನಾರು, ಹದಿನೇಳು ಇಟ್ಕೊಂಡ್ರೆ ಹಾರ್ಡ್ಲಿ ನಾಲ್ಕು ದಿನ expiry ಇರೋದ್ರಿಂದ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಸ್ವಲ್ಪ ಟೈಮ್ ಪಾಸ್ ಅಥವಾ ಅಲ್ಲೇಲೆ ಟೈಮ್ ಪಾಸ್ ಆಗ್ತಾ ಇದ್ರೆ ತೀಟಾ ಡಿಕೆ ಕೂಡ ಹೆವಿ ಆಗಬಹುದು. Be careful here. So anyway, fifty one thousand ಜಾಗದಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ ಕಾಲ್ ಕಡೆ ಪುಟ್ ಕಡೆ. In case huge gap up ಆಯಿತು ಅಂತ ತಿಳ್ಕೊಂಡ್ರೆ ಫಿಫ್ಟಿ ಟೂ ತೌಸಂಡ್ ಹತ್ರ ಹತ್ರ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದ್ರಿಂದ ಅಂಡ್ ಮಾರ್ಕೆಟ್ ನಲ್ಲಿ ಎಕ್ಸಾಷನ್ ಫೀಲ್ ಆದ್ರೆ ಇಲ್ಲಿಂದ ರಿಜೆಕ್ಷನ್ ಸಿಗ್ಬೋದು. ಆ ಟೈಮ್ ಅಲ್ಲಿ ನೀವು ಪುಟ್ ನ ಪರ್ಚೇಸ್ ಮಾಡ್ಲಿಕ್ಕೆ ನೋಡ್ತೀರಿ, ಅವಾಗ ಪುಟ್ ಕೂಡ ಚೀಪ್ ಅಲ್ಲಿ ಸಿಗುವ ಸಾಧ್ಯತೆ ಇದೆ. Okay, be ready with this one. Huge momentums of the day. Market ನಲ್ಲಿ ಚೇಂಜ್ ಆಫ್ ಏನಾದ್ರೂ ಕ್ಯಾರೆಕ್ಟರ್ ಅಥವಾ ನ್ಯೂಸ್ ಏನಾದ್ರೂ ಆದ್ರೆ ಫಿಫ್ಟಿ ತೌಸಂಡ್ ಫೈವ್ ನಲ್ಲಿ ಕೂಡ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಇದು ನಮಗೆ ಸಪೋರ್ಟ್ ತರ ಹೆಲ್ಪ್ ಮಾಡುವ ಸಾಧ್ಯತೆ ಇದೆ BANK NIFTY ಒಳಗಡೆ. ಓಕೆ, ವ್ಯಾಲ್ಯೂಬಲ್ ಏರಿಯಾ ಡಿಸ್ಕಷನ್ ಮಾಡಿದ್ವಿ. Fifty two thousand level, fifty one five hundred, fifty thousand eight hundred, ಇದರ ಬಿಟ್ಟರೆ fifty thousand level are very important levels in the Bank Nifty. Okay, Bank Nifty ನೋಡಿದ್ರಿ. ಈಗ ಫಿನ್ ನಿಫ್ಟಿ ಏನಾಗ್ಬೋದು ಸರ್? ಇದ್ರದ್ದು ಕೂಡ ಹಾರ್ಡ್ಲಿ ಸರ್ ನಿಮಗೆ ಸೆವೆನ್ ಡೇಸ್ expiry ಇದೆ. ಮೋಸ್ಟ್ ವ್ಯಾಲ್ಯೂಬಲ್ ಏರಿಯಾಗಳನ್ನ ಡ್ರಾ ಮಾಡ್ಕೊಂಡಿರ್ತೀನಿ. That is around twenty four thousand six hundred level. And important ನೀಟಾಗಿ ಒಂದು ಡ್ರಾ ಮಾಡ್ಬೋದು, ಟ್ರೆಂಡ್ ಲೈನ್ ಕಾಣುತ್ತೆ ಅನ್ಕೋತೀನಿ. Look here, but as of now gap up ಆಗಬಹುದು ಅನ್ನುವ ಸಾಧ್ಯತೆ ನೋಡಿದ್ರೆ we are opening around twenty four eight hundred ಅಂತ ಲಾಜಿಕಲ್ ಥಿಂಕ್ ಮಾಡೋಣ. ಓಕೆ, ಮಾರ್ಕೆಟ್ ಇದ್ರ ಮೇಲೆ ಹೋಲ್ಡ್ ಮಾಡಿದ್ರೆ ಮೊಮೆಂಟ್ ಅಥವಾ ಮಾರ್ಕೆಟ್ ಇಲ್ಲಿ ಎಕ್ಸಾಷನ್ ಫೀಲ್ ಮಾಡಿ ಲೋ ಆಫ್ the day ಅಂದ್ರೆ market opening of the day ಏನಾಗುತ್ತಲ್ಲ sir, ಅದನ್ನ ಬ್ರೇಕ್ ಡೌನ್ ಮಾಡಿದ್ರೆ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಅನ್ನ ಕೂಡ ಥಿಂಕ್ ಮಾಡಬಹುದು ಗ್ಯಾಪ್ ಅಪ್ ಆಂಗಲ್ ಇಂದ. ಇಲ್ಲ ಮಾರ್ಕೆಟ್ ಇದೇ ರೇಂಜ್ ಒಳಗಡೆ ಓಪನ್ ಆಗಿ ಟ್ರೇಡ್ ಆಗ್ತಾ ಇದ್ರೆ ಯೂಶಲಿ ಅಷ್ಟೊಂದು ಮೊಮೆಂಟಮ್ ಸಿಗೋದಿಲ್ಲ. ಸೊ ಇಲ್ಲಿ ನೀವು ಸ್ಟ್ರಾಡಲ್ ಸ್ಟ್ರಾಂಗಲ್ ಗಳನ್ನ ಮಾಡ್ಕೊಳ್ತೀರಿ, because ಇದ್ರೊಳಗೆ ಕೂಡ ತೀಟಾ ಡಿಕ್ಕಿ ಹೆವಿ ಸಿಗ್ಬಹುದು, because expiry ಉಳಿದಿರೋದೇ ಅದು ಏಳು ದಿನ. ಓಕೆ, ಮಾರ್ಕೆಟ್ ಗ್ಯಾಪ್ ಡೌನ್ ಕೂಡ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ twenty four four hundred okay ಹತ್ರ ಹತ್ರ ಓಪನ್ ಆಗಿ ಲೋವರ್ ಆಗಿ ಆದ್ರೆ ಟ್ವೆಂಟಿ ಫೋರ್ ಟೂ ಹಂಡ್ರೆಡ್ ಹತ್ರ ಹತ್ರ ಇದೆ, ಒಂದ್ ಎರಡ್ನೂರು ಪಾಯಿಂಟ್ ನೀವು ಟಾರ್ಗೆಟ್ ಮಾಡಬಹುದು ಫಿನ್ ನಿಫ್ಟಿ ಒಳಗಡೆ. ಸೊ ಈ ರೀತಿ ವೆರಿ ವೆರಿ ಇಂಪಾರ್ಟೆಂಟ್ ಲೆವೆಲ್ ಗಳನ್ನ ಮಾರ್ಕ್ಔಟ್ ಮಾಡ್ಕೊಳ್ತೀರಿ ಅಂಡ್ ಟ್ರೇಡ್ ಮಾಡ್ಲಿಕ್ಕೆ ಪ್ಲಾನ್ ಹಾಕೊಳ್ತೀರಿ. ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೊಳ್ತೀರಿ, eleven thousand two hundred level ಹತ್ರ ಹತ್ರ ಈಗ ಕ್ಲೋಸ್ ಆಗಿದೆ. ನಾವು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಓಕೆ, ಇದರ ಪ್ರಕಾರ ಟ್ರೆಂಡ್ ಲೈನ್ ಪ್ರಕಾರ ಮಾರ್ಕೆಟ್ ಈಗ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಅಥವಾ ಲೆವೆನ್ ತೌಸಂಡ್ ಫೋರ್ ಫಿಫ್ಟಿಗೆ ಗ್ಯಾಪ್ ಅಪ್ ಓಪನ್ ಆಗಿದೆ ಅಂತ ತಿಳ್ಕೋಣ. ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ಟ್ರೆಂಡ್ ಲೈನ್ ರಿಜೆಕ್ಷನ್ ಇದೆ, ಮಾರ್ಕೆಟ್ ನಲ್ಲಿ ಅವರೇಜ್ ಸೆಲ್ಲಿಂಗ್ ಮಾಡ್ತಾ ಇರ್ತಾರಲ್ಲ ಅವ್ರೇನ್ ಮಾಡ್ಬೋದಪ್ಪ ಅಂದ್ರೆ ಇಲ್ಲಿಂದ ಕಂಟಿನ್ಯೂ ಸೆಲ್ ಆಫ್ ತಗೋಬಹುದು ಅಂಡ್ ಮಾರ್ಕೆಟ್ ಈ ಗ್ಯಾಪ್ ಫಿಲ್ ಅಪ್ ಮಾಡ್ಬಿಟ್ಟು ಲೆವೆನ್ ತೌಸಂಡ್ ತ್ರೀ ಹಂಡ್ರೆಡ್ ಹತ್ರ ಮತ್ತೆ ವಾಪಸ್ ಮೇಲ್ಗಡೆ ಹೋಗ್ಬೋದು, ಅಥವಾ ಫುಲ್ ಟೈಮ್ ಪಾಸ್ ಅಥವಾ ಸೈಡ್ ವೇಸ್ ಆಕ್ಷನ್ ಶೋಕಾಸ್ ಮಾಡುವ ಸಾಧ್ಯತೆ ಇದೆ because of this huge gap up angle thinking on the Gift Nifty. Okay, next market in case ಏನಾದ್ರೂ ಲೆವೆನ್ ತೌಸಂಡ್ ತ್ರೀ ಹಂಡ್ರೆಡ್ ಅಥವಾ ಲೆವೆನ್ ತೌಸಂಡ್ ಟೂ ಹಂಡ್ರೆಡ್ ಒಳಗಡೆ ಇದ್ರೆ ಅಷ್ಟೊಂದು ರ್ಯಾಲಿ ಸಿಗುವ ಅಥವಾ ಮೊಮೆಂಟಮ್ ಸಿಗುವ ಸಾಧ್ಯತೆ ಕಮ್ಮಿ ಇರುತ್ತೆ. ಬ್ರೇಕ್ಔಟ್ ಆದ್ರೆ yes, you can try for eleven thousand four fifty to five hundred level. Okay, market in case ಏನಾದ್ರು ಲೆವೆನ್ ತೌಸಂಡ್ ಟೂ ಹಂಡ್ರೆಡ್ ಕೆಳಗಡೆ ಹೋದ್ರೆ ಇಲ್ಲೊಂದು ಗ್ಯಾಪ್ ಏರಿಯಾ ಇದೆ, ಅದನ್ನ ಫಿಲ್ಅಪ್ ಮಾಡ್ಕೊಂಡ್ಬಿಟ್ಟು ಸೈಡ್ ವೇಸ್ ಪ್ರೈಸ್ ಶೋಕಾಸ್ ಮಾಡಬಹುದು. Because market ನಲ್ಲಿ ಹ್ಯೂಜ್ ಬೈಯಿಂಗ್ ಆಗಿರುತ್ತೆ ಅಂಡ್ ಸೆಲ್ಲಿಂಗ್ ಪ್ರೆಷರ್ ಇರೋದ್ರಿಂದ ಮಾರ್ಕೆಟ್ ಅಪೋಚಿ ಆಗುವ ಸಾಧ್ಯತೆ ಇದೆ. Be careful here. Market by mistake eleven thousand four ಫಿಫ್ಟಿನ breakout ಮಾಡಿದ್ರೆ, ಹೈಯರ್ ಲೋ ಮಾಡಿದ್ರೆ ಲೆವೆನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ವರೆಗೂ ನೂರ ಐವತ್ತು ಪಾಯಿಂಟ್ ಕೂಡ ಟಾರ್ಗೆಟ್ ಮಾಡಬಹುದು if possibly market given a chance. Otherwise no ಅನ್ನುವ ಡೇಟಾ ಇಲ್ಲಿ ಹೇಳ್ಕೊಡ್ತಾ ಇದೆ ಮಿಡ್ ಕ್ಯಾಪ್ ನಿಫ್ಟಿ. ಸೊ ಇಷ್ಟೊಂದು ನಾವು ಡಿಸ್ಕಷನ್ ಮಾಡಿದೀವಿ. ಓಕೆ, ನಿಫ್ಟಿನಲ್ಲಾಗ್ಲಿ, ಬ್ಯಾಂಕ್ ನಿಫ್ಟಿನಲ್ಲಾಗ್ಲಿ, ಫಿನ್ ನಿಫ್ಟಿನಲ್ಲಾಗ್ಲಿ ಅಂಡ್ ಇವನ್ ಮಿಡ್ ಕ್ಯಾಪ್ ನಿಫ್ಟಿಲಾಗ್ಲಿ, ಸೆನ್ಸೆಕ್ಸ್ ನಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ. ಸ್ಟಾಕ್ ಸೆಲೆಕ್ಷನ್ ಶೀಟ್ ಬಗ್ಗೆ ನಾನು ಮಾತಾಡೋದಿಲ್ಲ, because market ಮೂರು ದಿನ ಆದ್ಮೇಲೆ ಗ್ಯಾಪ್ ಅಪ್ ಓಪನ್ ಆಗಿರೋದ್ರಿಂದ ಮಾರ್ಕೆಟ್ ನಲ್ಲಿ ಯಾವುದೇ ರೀತಿ ಹ್ಯೂಜ್ ವೊಲಟಾಲಿಟಿ ಆಗೋದ್ರಿಂದ we are not going to talk about a stock selection ಅಥವಾ ಸ್ಟಾಕ್ ಆಪ್ಷನ್ ಟ್ರೇಡಿಂಗ್ ಬಗ್ಗೆ, ಸ್ವಿಂಗ್ ಬಗ್ಗೆ ಡಿಸ್ಕಷನ್ ಸ್ಟಾಪ್ ಮಾಡುವ ಇವತ್ತೊಂದು ದಿನ. ಓಕೆ, ನಾಳೆ ಇದ್ರ ಆಕ್ಷನ್ಸ್ ನೋಡಿ ನಾವು ನಾಳೆಯಿಂದ ನಾಡದಿಂದ ಏನ್ ಮಾಡೋಣ, ಇದ್ರ ಬಗ್ಗೆ ಅಪ್ಡೇಟ್ಸ್ ಕೊಡೋ ಬಗ್ಗೆ ಹಾಕ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಆಸ್ ಆಫ್ ನಾವು ನಿಮಗೊಂದು ಒಂದು ಹಿಂಟ್ ಕೊಡ್ತೀನಿ, ನೋಡ್ಕೊಳ್ಳಿಕ್ಕೆ ನೋಡ್ಕೊಳ್ತೀರಿ. ಮಾರಿಕೋ ಪಾಸಿಟಿವ್ ನಲ್ಲಿದೆ.
ಭಾರತಿ ಏರ್ಟೆಲ್ ನೋಡ್ಕೊಳ್ತೀರಿ. ಓಕೆ, ಈ ಝೋನ್ ಇಂದ ಹೊರಗಡೆ ಬಂದ್ರೆ ವೀಕ್ಲಿ ಆಂಗಲ್ ಇಂದ ನೋಡಿದ್ರೆ ಎರಡು ಎರಡೂವರೆ ಸಾವಿರ ಪಾಯಿಂಟ್ ಲೈಕ್ ರೂಪಾಯಿವರೆಗೂ ಹೋಗಬಹುವ ಸಾಧ್ಯತೆ ಇದೆ. ಹ್ಯೂಜ್ ಕಾನ್ಸಲ್ಟೇಷನ್ ಆಗಿದೆ ಒಂದು ಮೂರಿಂದ ನಾಲ್ಕು ತಿಂಗಳವರೆಗೂ, ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ ಇದೆ. ಮಾರ್ಕೆಟ್ ನಿಫ್ಟಿ ಬಿದ್ರು ಬಿದ್ದಿಲ್ಲ ಅಂದ್ರೆ ಮಾರ್ಕೆಟ್ ನಮ್ಗೆ ಶೋಕಾಸ್ ಮಾಡ್ತಾ ಇರೋದು ಬ್ರೇಕ್ಔಟ್ ಆದ್ರೆ ಮಿನಿಮಮ್, ಓಕೆ, ಬಾಕ್ಸ್ ಬ್ರೇಕ್ಔಟ್ ತರ ಮಿನಿಮಮ್ ಟು ಮಿನಿಮಮ್ ಎರಡು ಸಾವಿರ ಟಾರ್ಗೆಟ್ ನಮಗೆ ಸಿಗುವ ಸಾಧ್ಯತೆ ಇದೆ. ಇಂಥ ಅಪರ್ಚುನಿಟಿಗಳನ್ನ ಹುಡುಕೊಳ್ತೀರಿ for a swing target in a big stocks. So Titan ಕೂಡ ಅದೇ ರೀತಿ ಆಗ್ತಾ ಇದೆ, ಅಬ್ಸರ್ವ್ ಮಾಡ್ಕೊಳ್ತೀರಿ. So even gap up angle ಇಂದ ಆದ್ರೆ ಸ್ವಲ್ಪ ಮಾರ್ಕೆಟ್ ಸ್ಟೆಬಿಲೈಸ್ ಆಗ್ಲಿಕ್ಕೆ ಬಿಟ್ಟು ಟ್ರೇಡ್ ಗಳನ್ನ ನೀಟಾಗಿ ಪೊಸಿಷನ್ ತಗೋತೀರಿ ಅಂತ ತಿಳ್ಕೊಳ್ತೀನಿ. ಓಕೆ, ಎನಿವೇ ಮೇ ಒಂದರಿಂದ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಡಿಸ್ಕಷನ್ ಮಾಡಿದೀವಿ. ಅಂಡ್ ಸಿಲೆಬಸ್ ಕಾಪಿ ಕೂಡ ಕೆಳಗೆ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ. ಅಂಡ್ ಯಾರಿಗೆ ಟೆಲಿಗ್ರಾಮ್ ಲಿಂಕ್ ಜಾಯ್ನ್ ಆಗಿಲ್ವೋ ಅವ್ರಿಗೆ ಕೆಳಗಡೆ ಕೆಳಗೆ ಟೆಲಿಗ್ರಾಮ್ ಲಿಂಕ್ ಕೂಡ ಇದೆ, ಪ್ರೈವೇಟ್ ಗ್ರೂಪ್ ಇದೆ, ಅದನ್ನ ಜಾಯ್ನ್ ಆಗ್ತೀರಿ ಇದರ ಮೂಲಕ ಮಾತ್ರ. ವಿಡಿಯೋ ಇಷ್ಟ ಆಗಿರುತ್ತಾ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.